ಇವತ್ತು ಅವ ಬಿಸಿ ರಕ್ತದಲ್ಲಿ ಓಡಿಸುವಂತಹದ್ದು, ಇನ್ನೊಬ್ಬರನ್ನು ನಾನು ಪೈಪೋಟಿ ಮೇಲೆ ಹೋಗ್ಬೇಕು ಅನ್ನುವಂತಹ ಹೋಗ್ತಾ ಇದ್ದಾಗ ಇಂತಹ ಅಪಘಾತಗಳು ಬಹಳಷ್ಟು ಜಾಸ್ತಿ ಆಗ್ತಾ ಇದ್ದಾವೆ. ಇವೆಲ್ಲವನ್ನ ತಪ್ಪಿಸಬೇಕು ಅಂದ್ರೆ ಪ್ರತಿಯೊಬ್ಬರು ಕೂಡ ರಸ್ತೆ ನಿಯಮಗಳನ್ನ ಚಾಚು ತಪ್ಪದೆ ಪಾಲನೆ ಮಾಡಿದಾಗ ಮಾತ್ರ ಈ ರಸ್ತೆ ಸುರಕ್ಷಿತವಾದಂತಹ ನಾವು ಪ್ರಯಾಣ ಮಾಡೋದಕ್ಕೆ ಸಾಧ್ಯ ಆಗುವಂತಹದ್ದು. ಇನ್ನು ಮೇಡಮ್ ಅವ್ರು ಹೇಳಿದಾಗೆ ನಾವು ಹೆಲ್ಮೆಟ್ ಒಂದು ಅದನ್ನ ಧರಿಸಿದ್ರೆ ಎಷ್ಟೋ ಜೀವವನ್ನು ಉಳಿಸ್ಕೊಳ್ಬಹುದು. ಅನೇಕ ಕಾರಣಗಳನ್ನು ನೋಡ್ತಾ ಇದ್ದೀವಿ. ಮನೆಯಿಂದ ಹಾಲು ತರಕ್ ಹೋದವನು ತಲೆ ಹೊಡ್ಕೊಂಡಿದ್ದಾನೆ, ತರಕಾರಿ ತರಕ್ ಹೋದವನು ಇಲ್ಲಿಂದ ಅಲ್ಲಿಗೆ ಅಲ್ವಾ ಹೆಲ್ಮೆಟ್ ಬೇಕು ಹಾಕ್ಬೇಕು ಅಂತ ಹಾಕೊಂಡು ಹೋದ್ರೆ ಅವನು ಜೀವ ಕಳ್ಕೊಳ್ಳುವಂತಹ ಒಂದು ಅನೇಕ ನಿದರ್ಶನಗಳು ನಮ್ಮ ಮುಂದೆ ಇರುವಂತಹದ್ದು. ಆದ್ರಿಂದ ನಾವು ಯಾವ ನಿಯಮಗಳಿವೆ ಅವು ನಮಗಾಗಿ ಇರುವಂತಹದ್ದು, ನಮ್ಮ ಸುರಕ್ಷತೆಗಾಗಿ ಇರುವಂತಹದ್ದು. ನಾವೇನಾಗಿದ್ದಾವಪ್ಪ ಅಂದ್ರೆ ನಮ್ಮ ಕನ್ನಡದ ಒಂದು ಗಾದೆ ಇದೆ, ದಟ್ಟ ದಡ್ಡನ್ಗೆ ಒಂದೇ ದಾರಿ, ದಟ್ಟ ಜಾನಂಗೆ ಎರಡು ದಾರಿ, ಜಾಣ ಜಾನಗೆ ಮೂರು ದಾರಿ ಅಂತ ಇದೆ ನಮ್ಮಲ್ಲಿ. ಬಹಳ ದಟ್ಟ ದಡ್ಡರಿಗೆ ಏನಪ್ಪಾ ಅಂದ್ರೆ ನಾನು ಅಲ್ಲೇ ಹೋಗ್ಬೇಕು, ನಾನೇ ಹೋಗ್ಬೇಕು, ನನ್ಗೆ ದಾರಿ ಬಿಡು ನನಗೆ ದಾರಿ ಬಿಡು ಅಂತ ಅಂತೆ. ಒಬ್ಬ ಜಾಣ ಆ ಕಡೆಯಿಂದ ಬಂದ್ರೆ, ಒಬ್ಬ ದಟ್ಟ ಈ ಕಡೆಯಿಂದ ಬಂದ್ರೆ ಇವನ್ ದಟ್ಟ ಬರ್ತಾನಪ್ಪ ಅಂತ ಅವನೇ ಪಕ್ಕ ಕೊಟ್ಟಾಕ್ತಾನಂತೆ. ಎರಡು ದಾರಿ ಅವನಿಗೊಂದು ದಾರಿ. ಈ ಜಾಣ ಜಾಣರು ಬಂದ್ಬಿಟ್ಟು ಏನಪ್ಪಾ ಅಂತಂದ್ರೆ ಅವನು ಪಕ್ಕಕ್ಕೆ ಹೋಗ್ತಾನೆ, ಇವನು ಪಕ್ಕಕ್ಕೆ ಹೋಗ್ತಾನೆ, ಮಧ್ಯೆ ಒಂದ್ ದಾರಿನೂ ಉಳಿತದೆ. ಇವತ್ತು ನಾವೆಲ್ಲರೂ ಕೂಡ ಜಾಣ ಜಾಣರಾಗ್ಬೇಕೆ ಹೊರತು ಜಾಣ ದಂಡರಾಗ್ಬಾರ್ದು. ಎಲ್ಲರೂ ಕೂಡ ಈ ರಸ್ತೆ ನಿಯಮಗಳನ್ನ ನಾವೆಲ್ಲ ಪಾಲನೆ ಮಾಡುವುದರ ಮೂಲಕ ನಾವು ನಮ್ಮ ದೇಶದಲ್ಲೇ ನಾವು ಇದಕ್ಕೆ ಮಾದರಿ ಆಗ್ಬೇಕಾಗಿರುವಂತಹದ್ದು. ಅದರಲ್ಲೂ ಕೂಡ ನಮ್ಮ ತುಮಕೂರು ಜಿಲ್ಲೆಯಲ್ಲಿ ಆಕ್ಸಿಡೆಂಟ್ ಆಗಿ ಸಾವಿನ ಸಂಖ್ಯೆ ಜಾಸ್ತಿ ಇದೆ ಎನ್ನುವಂತ ವರದಿ ಪ್ರತಿ ವರ್ಷವೂ ಕೂಡ ಬರ್ತಾ ಇದೆ. ಅಶೋಕ್ ಅವರಿಗೆ ತಲೆನೋವಾಗಿದೆ, ಏನಪ್ಪ ಇದನ್ನ ಹೇಗೆ ಕಂಟ್ರೋಲ್ ಮಾಡೋದು, ನಾವು ಇದನ್ನ ಈ ಒಂದು ಪಟ್ಟಿಯಿಂದ ಹೊರಬರಬೇಕು ಅನ್ನುವಂತ ಚಿಂತನೆ ಅವರಲ್ಲಿ ಯಾವತ್ತೂ ನಡೆಸ್ತಾ ಇದ್ದಾರೆ. ಅದಕ್ಕಾಗಿ ಇವತ್ತು ಅವ್ರು ಹೇಳಿದ್ರು ಇಂಜಿನಿಯರಿಂಗ್ ಎಜುಕೇಶನ್ ಎನ್ಫೋರ್ಸ್ ಅಂತ ಹೇಳಿದ್ರು. ಇವತ್ತು ನಾವೆಲ್ಲ ಈ ಎಜುಕೇಶನ್ ಇದು ನಿಮ್ಮೆಲ್ಲರಿಗೂ ಕೂಡ ಈ ವಿಚಾರದಲ್ಲಿ ಶಿಕ್ಷಣವನ್ನ ಕೊಡುವುದಕ್ಕೆ, ಅರಿವನ್ನ ಕೊಡೋದಕ್ಕೆ ಇದನ್ನ ಕಾರ್ಯಕ್ರಮ ಆಯೋಜಿಸಿರುವಂತಹದ್ದು. ಇಲ್ಲೆಲ್ಲ ನೀವು ಮಕ್ಕಳಿಗೆ.
ಇವತ್ತು ನಾವು ಏನು ಈ ರಸ್ತೆ ಸುರಕ್ಷತೆ ಬಗ್ಗೆ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದೀವಿ. ಯೋಚನೆ ಮಾಡಿದ್ರೆ ಈಗ ಡ್ರೈವಿಂಗ್ ಹೆಂಗಾಗಿದೆ ಅಂತ ಹೇಳಿದ್ರೆ, ನಾವು ಮಾತ್ರ ನಮ್ ಸೇಫ್ಟಿ, ನಮ್ಮ ಏನೋ ಆಟಿಟ್ಯೂಡ್ ಅದು ಇಲ್ದೇನೆ ನಮ್ಮ ಆಪೋಸಿಟ್ ಅಲ್ಲಿ ಬರೋರು ಯಾವ ಸ್ಥಿತಿಯಲ್ಲಿ ಬರ್ತಾರೆ ಅಂತ ಕೂಡ ನಾವು ಯೋಚನೆ ಮಾಡ್ಕೊಂಡು ಈಗ ಡ್ರೈವಿಂಗ್ ಮಾಡ್ಬೇಕು. ಆ ಒಂದು ಪರಿಸ್ಥಿತಿಗೆ ನಾವೆಲ್ಲರೂ ಬಂದಿದ್ದೀವಿ. ಮೊನ್ನೆ ಕೂಡ ಒಂದು ಕುಣಿಗಲಲ್ಲಿ ಒಂದು ಶಾಲೆ, ಜಸ್ಟ್ ಶಾಲೆ ಕ್ರಾಸಿಂಗ್ ಅಲ್ಲಿ ಒಂದು ಮಗು ಟೀಚರ್ ಜೊತೆ ನಿಂತ್ಕೊಂಡಿದೆ. ಬ್ರೈನ್ ಅಲ್ಲಿ ಸ್ವಲ್ಪ ಇಂಜುರಿ ಮತ್ತೆ ಲೆಗ್ ಅಲ್ಲಿ ಫ್ರಾಕ್ಚರ್. ಈಗ ನಾವೆಲ್ಲ ಬೋನ್ ವ್ಯಾಲ್ಯೂ ಅಂತ ಕರಿತೀವಿ. ಅಂದ್ರೆ ಈಗ ಒಂದು ಬೋನ್ ಏನಾದ್ರೂ ಬ್ರೇಕ್ ಆದ್ರೆ ಅದಕ್ಕೆ ಎಷ್ಟು ಒಂದು ಬೆಲೆ ಅಂತ. ಸೊ ಆ ಮಗು ಈಗ ಒಂದು ತಿಂಗಳು ಶಾಲೆಗೆ ಹೋಗಂಗಿಲ್ಲ ಒಂದು. So almost 1 month education stop ಆಗುತ್ತೆ, ಕಂಟಿನ್ಯೂಟಿ ಹೋಗುತ್ತೆ. ಆ ಇಡೀ ಫ್ಯಾಮಿಲಿ, ಆ ಫ್ಯಾಮಿಲಿಯಲ್ಲಿ ಇನ್ನೂ ಎರಡು ಚಿಕ್ಕ ಮಕ್ಳು ಇದ್ದಾರೆ, ಅಪ್ಪ ಅಮ್ಮ ಇದ್ದಾರೆ. ಅಪ್ಪ ಅಮ್ಮ ಕೂಲಿ ಕೆಲ್ಸಕ್ಕೆ ಹೋಗುವರು. ಅವರಲ್ಲಿ ಒಬ್ರು ಈಗ ಕೂಲಿ ಕೆಲಸನು ಬಿಟ್ಟು ಆ ಮಗುಗೆ ಮನೆಯಲ್ಲಿ ಇದ್ದು ಅವ್ರಿಗೆಲ್ಲ ನೋಡ್ಕೋಬೇಕು. ಸೊ ಅವ್ರದ್ದು ಕೂಲಿ ಒಂದ್ ತಿಂಗಳು ಎಷ್ಟಾಗುತ್ತೆ? ಸೊ ಇದು ಎಷ್ಟು ಇಡೀ ಫ್ಯಾಮಿಲಿ ಇದು ಒಂದು ಏನು ಖರ್ಚು, ಮತ್ತೆ ಮಾನಸಿಕವಾಗಿ ಅವ್ರಿಗೆ ಎಷ್ಟು ಒಂದು ಕಷ್ಟ ಆಗುತ್ತೆ.
So this is called as actually bone value. So ಒಂದು ಬೋನ್ಗೆ ನಮ್ಮ ಬಾಡಿಯಲ್ಲಿ ಅಷ್ಟೊಂದು ವ್ಯಾಲ್ಯೂ ಇದೆ. ಪ್ರತಿಯೊಬ್ಬರು ಶಾಲೆ ಮಕ್ಕಳು ಕ್ರಾಸ್ ಮಾಡುವಾಗ ನಾವೆಲ್ಲ ಹೇಳ್ಕೊಡ್ತೀವಿ. ಈಗ ಕಮಿಷನರ್ ಕೂಡ ಈಗ ಒಂದು ಪಾರ್ಕ್ ಮಾಡಿದ್ದಾರೆ, ರೋಡ್ ಸೇಫ್ಟಿ ರೂಲ್ಸ್ ಅನ್ನು ಹೇಳ್ಕೊಡಕ್ಕೆ ಒಂದು ಟ್ರಾಫಿಕ್ ಪಾರ್ಕ್ ಅನ್ನು ಬಹಳ ಚೆನ್ನಾಗಿ ಮಾಡಿದ್ದಾರೆ. ಅದು ಕೂಡ ಈಗ ಪ್ರತಿಯೊಂದು ಶಾಲೆಯಲ್ಲಿ ಕೂಡ, ತುಮಕೂರಲ್ಲಿ ಇರುವ ಎಲ್ಲಾ ಶಾಲೆ ಮಕ್ಕಳು ಕೂಡ ಅಲ್ಲಿ ಒಂದು ಎಕ್ಸ್ಕರ್ಷನ್ ತರ ಕರ್ಕೊಂಡು ಹೋಗಿ ಒಂದು ಎಜುಕೇಶನಲ್ ಟ್ರಿಪ್ ಒಂದು ಅರೇಂಜ್ ಮಾಡಬೇಕು. ಅದನ್ನ ನಾನು DDPI ಮತ್ತೆ ಎಲ್ಲರಿಗೂ ಕೂಡ ಹೇಳಿ ಅದನ್ನು ಮಾಡಿಸ್ಬೇಕು ಅಂತ ನಾವೆಲ್ಲರೂ ಕೂಡ ಪ್ಲಾನ್ ಮಾಡಿದೀವಿ.
ಜೊತೆ ಜೊತೆಗೆ ವಾಹನಗಳು ಜಾಸ್ತಿ ಆಗ್ತಾ ಇದಾವೆ. ವಾಹನಗಳ ಜೊತೆ ಜೊತೆಗೆ ಆಕ್ಸಿಡೆಂಟ್ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಇದ್ರ ಜೊತೆ ಜೊತೆಗೆ ಇನ್ಕ್ರೀಸ್ ಆಗಬೇಕಾಗಿರೋ ಸಂಸ್ಕೃತಿ ಏನಿದೆ, ಅದು ಮಾತ್ರ ಆಗ್ತಾ ಇಲ್ಲ. ಸೊ ಟ್ರಾಫಿಕ್ ನಿಯಮಗಳ ಪಾಲಿಸಿರುವ ಏನು ವಿಚಾರ ಇದೆ, ಅದು ಬರೀ ಒಂದು ಕಾನೂನು, ಒಂದು ರೂಲ್ಸ್ ಅಥವಾ ಒಂದು ಅದೊಂದೇ ಅಲ್ಲ ಅಲ್ವಾ? ನಮ್ಗೆ ವೆಹಿಕಲ್ ಇರ್ಲಿ ಇರ್ಲಿರ್ಲಿ, ಪ್ರತಿಯೊಬ್ಬರಿಗೆ ಟ್ರಾಫಿಕ್ ನಿಯಮಗಳ ಬಗ್ಗೆ ಒಂದು ಸಂಸ್ಕೃತಿ, ವ್ಯಾಲ್ಯೂ ಸಿಸ್ಟಮ್ ತರ ಡೆವಲಪ್ ಆಗಬೇಕು. ಮನೆಯಲ್ಲಿ ಚಿಕ್ಕ ಮಕ್ಳು ಇದ್ದಾಗಿಂದನೂ ಅವ್ರಿಗೆ ರೋಡ್ ಮೇಲೆ ಲೆಫ್ಟ್ ಸೈಡ್ ಹೋಗ್ಬೇಕು, ರೋಡ್ ಕ್ರಾಸ್ ಮಾಡುವಾಗ ಎರಡು ಕಡೆ, ಎಡಗಡೆ ಎಡಗಡೆ ಬಲಗಡೆ ನೋಡಬೇಕು, ಬಸ್ ಇಳಿಯುವಾಗ ಹೇಗಿರಬೇಕು, ಹತ್ತುವಾಗ ಹೇಗಿರಬೇಕು, ಡ್ರೈವಿಂಗ್ ಹೇಗೆ ಮಾಡಬೇಕು, ಈ ಕಲ್ಚರ್ ಏನಿದೆ, ಸಂಸ್ಕೃತಿ ಏನಿದೆ, ಅದು ನಾವು ಇದಾಗಿರುತ್ತೆ, ಲಾಸ್ ಆಗಿರುತ್ತೆ.
ಒಂದು ಹೆಲ್ಮೆಟ್ ಹಾಕೊಳ್ಳಿ, ಸೀಟ್ ಬೆಲ್ಟ್ ಹಾಕೊಳ್ಳಿ. ಹೆಲ್ಮೆಟ್ ಹಾಕೊಳ್ಳಿ ಅಂತ ನಾವು ಹೇಳ್ತೀವಿ. ಹೆಲ್ಮೆಟ್ ಎಷ್ಟು? ಒಂದು 100, 150 ರುಪೀಸ್ ಅಥವಾ ಒಂದು ಒಳ್ಳೆ ಕ್ವಾಲಿಟಿ ಒಂದು 500ಗೆ ಸಿಗುತ್ತೆ. ಅದೇ 500 ರುಪೀಸ್ ಅಲ್ಲಿ ನಾವು ಫೋನ್ ರೀಚಾರ್ಜ್ ಮಾಡ್ಕೊಳ್ತೀವಿ, ಒಂದು ಏನು ಹೊಸ ಹೊಸ ಬಟ್ಟೆ ತಗೊಳ್ತೀವಿ ಅಂಡ್ ಪೆಟ್ರೋಲ್ ಹಾಕ್ಸ್ಕೊಳ್ತೀವಿ. ಬಟ್ ಇದೆಲ್ಲಕ್ಕಿಂತ ಮುಖ್ಯವಾಗಿರೋದು ಒಂದು ಹೆಲ್ಮೆಟ್. ಬಟ್ ಅದನ್ನ ನಾವು ಹಾಕೊಳ್ಳೋದಿಲ್ಲ. ಪೊಲೀಸರು ಎನ್ಫೋರ್ಸ್ ಮಾಡಕ್ ಹೋದ್ರೆ ಎಸ್ಪೆಷಲಿ ಯಂಗ್ಸ್ಟರ್ಸ್ ತಪ್ಸ್ಕೊಂಡು ಹೋಗಕ್ಕೆ ಟ್ರೈ ಮಾಡ್ತಾರೆ ಬೈಕಲ್ಲಿ. ಬಟ್ ಅವರು ಯಾರಿಗೋಸ್ಕರ ಹೇಳ್ತಾ ಇರೋದು? ಅಲ್ಟಿಮೇಟ್ಲಿ ಫಾರ್ ಅಸ್. ಯಾಕಂದ್ರೆ ಎಷ್ಟೊಂದು ಆಕ್ಸಿಡೆಂಟ್ಸ್ ನೋಡಿದೀವಿ, because of helmet people are survived. ಒಂದು ಬಸ್ ಬಂದು ಹೊಡೆದ್ರು ಜಂಪ್ ಆಗಿ ಡಿವೈಡರ್ಗೆ ಹೊಡ್ಕೊಂಡು people have been saved because of helmet. So ಇದೊಂದು ಎಲ್ಲರೂ ಹೆಲ್ಮೆಟ್ ಕಂಪಲ್ಸರಿ ಹಾಕೊಳ್ಳೇಬೇಕು. ನೀವು ಫೋನ್ ರೀಚಾರ್ಜ್ ಇದೆಲ್ಲ ಇಟ್ಕೊಂಡು ಏನ್ ಮಾಡ್ತೀರಾ? If yourself you are not alive ಅಂದ್ರೆ ಏನ್ ಮಾಡ್ತೀರಾ? And one more thing, seat belt. So seat belt ನಾವು ಕಂಪಲ್ಸರಿ ಹಾಕೊಳ್ಳೇಬೇಕು. ಬಟ್ ನಮ್ಮ